ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ.
ಓಂ ದ್ರಾಂ dattatreya ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಈ ಕಾರ್ಯಕ್ರಮದಲ್ಲಿ ಅನೇಕ ವಿಚಾರಗಳನ್ನು ಈಗಾಗಲೇ ತಿಳಿಸ್ಕೊಡ್ತಾ ಬರ್ತಾ ಇದ್ದೀನಿ. ಹಾಗೆ ಸಾಕಷ್ಟು ಜನ ಕಾಮೆಂಟ್ ಮಾಡಿದ್ರಿ, ಚಂದ್ರ ಅಂದರೆ ಏನು ಅಂತ. ಚಂದ್ರ ಅಂತಂದರೆ ಈ ರೀತಿಯಾದ ಬಣ್ಣ ಇರುತ್ತೆ. ಇದು ಸ್ವಲ್ಪ ಕುಂಕುಮ ಅರಿಶಿನಕ್ಕಿಂತ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ. ಇದು 10 ಗ್ರಾಮು 100 ರೂಪಾಯಿ, 120 ರೂಪಾಯಿ ಈ ರೀತಿಯಲ್ಲಿ ಸಿಕ್ಕತ್ತೆ. ಇಂತಹ ಚಂದ್ರನ ಸ್ತ್ರೀಯರು, ಸುಮಂಗಲಿಯರು ಕುಂಕುಮದ ಕೆಳಗಡೆ ಇಟ್ಕೊಳ್ಬೇಕು. ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಕೊಡುವಾಗ ಈ ಚಂದ್ರವನ್ನು ಕೊಟ್ಟರೆ, ಅಂದರೆ ಸಿಂಧೂರ ಅಂತ ಹೇಳ್ತಾರೆ, ಆ ಸಿಂಧೂರವನ್ನು ಹಣೆಗೆ ಮುತ್ತೈದೆಯರು ಇಟ್ಕೊಳ್ಳೋದ್ರಿಂದ ಚಂದ್ರ ದೋಷ ನಿವಾರಣೆ ಆಗುತ್ತೆ ಅಂತ. ಹಾಗೆ ಮುತ್ತೈದೆಯರಿಗೆ ಚಂದ್ರನ ಕೊಡೋದ್ರಿಂದ ಆ ಸೀತಾಮಾತೆ ಏನು ಪಂಚಕನ್ಯ ಸ್ಮರೇ ನಿತ್ಯಂ ಮಹಾಪಾತಕನಾಶನಂ ಅಂತ ಹೇಳ್ತಾರೆ, ಅಂತಹ ಪಂಚಕನ್ಯೆಯರ ಒಂದು ಅನುಗ್ರಹ ಪ್ರಾಪ್ತಿಯಾಗತ್ತೆ, ಸುಮಂಗಲಿತನ ವೃದ್ಧಿಯಾಗತ್ತೆ ಅಂತ ಹೇಳ್ತಾರೆ. ಅದು ದೇವರಿಗೆ ಸ್ತ್ರೀ ದೇವತೆಗಳು, ಶ್ರೀಚಕ್ರ ಇದ್ದರೆ ಅಥವಾ ಲಕ್ಷ್ಮೀ ವಿಗ್ರಹ, ಅನ್ನಪೂರ್ಣೇಶ್ವರಿ ವಿಗ್ರಹ ಇದ್ದರೆ ಅದಕ್ಕೆ ಕುಂಕುಮ ಮತ್ತು ಚಂದ್ರನ ಇಡಬೇಕು ಅಂತ ಕೂಡ ಹೇಳ್ತಾರೆ. ಹಾಗೆ ಇನ್ನೊಬ್ಬರು ಕಾಮೆಂಟ್ ಮಾಡಿದರು, ಮಕ್ಕಳು ತಂದೆ ತಾಯಿಗಳಿಗೆ ಗೌರವವನ್ನು ಕೊಡಬೇಕು ಅಂತ ನೀವು ಹೇಳಿರೋದು ಸತ್ಯ, ಆದರೆ ತಂದೆ ತಾಯಿಗಳೇ ಮೋಸ ಮಾಡ್ತಾ ಇದ್ರೆ ಏನು ಮಾಡಬೇಕು ಅಂತ ಕಾಮೆಂಟ್ ಮಾಡಿ. ಅದರ ಬಗ್ಗೆ ಇವತ್ತು ಸ್ವಲ್ಪ ವಿವರಣೆ ಕೊಡ್ತೀನಿ. ಪೂರ್ವಾರ್ಜಿತವಾದ ಕರ್ಮಫಲದಿಂದ ಋಣಾನುಬಂಧ ರೂಪೇಣ ಪಶು ಪತ್ನಿ ಸುತ ಆಲಯ ಅಂತ ಹೇಳ್ತಾರೆ. ತಂದೆ ತಾಯಿಗಳು ಮೋಸ ಮಾಡೋ ಅಂಥವ್ರು ಪ್ರಪಂಚದಲ್ಲಿ ಇರಲ್ಲ. ಕುಮಾತಾ ನಭವತಿ ಅಂತ ಶಾಸ್ತ್ರವಾಕ್ಯ. ಕುಪುತ್ರೋ ಭವತಿ ಕ್ವಚಿತಪಿ ಕುಮಾತಾ ನ ಭವತಿ ಅಂತ.
ಕೆಟ್ಟ ತಾಯಿ ಯಾವತ್ತೂ ಹುಟ್ಟಕ್ಕೆ ಸಾಧ್ಯ ಇಲ್ಲ ಅಂತ. ಆದರೆ ಒಂದೊಂದು ಸಂದರ್ಭಗಳಲ್ಲಿ ಏನಾಗತ್ತೆ, ಇವತ್ತಿನ ಕಲಿ ಪ್ರಪಂಚದಲ್ಲಿ ಮಕ್ಕಳ ಒಂದು ಪರಿಶ್ರಮ ಜಾಸ್ತಿ ಆಗುತ್ತಾ ಆಗುತ್ತಾ ಕೆಲವೊಂದು ಮನೆಗಳಲ್ಲಿ ಅಸೂಯೆ ಉಂಟಾಗುವಂಥ ಸಾಧ್ಯತೆಗಳಿರುತ್ತೆ. ಒಬ್ಬ ಮಗನ ಮೇಲೆ ಅತಿಯಾದ ವಿಶ್ವಾಸ, ಇನ್ನೊಬ್ಬ ಮಗನಿಗೆ ತುಂಬ ಕೀಳಾಗಿ ನೋಡುವಂಥದ್ದು, ಈ ರೀತಿಯಾದ ಒಂದು ಪದ್ಧತಿ ಬಂದಿರತ್ತೆ. 99% ವಿದ್ಯಾವಂತರು ಯಾರೂ ಈ ರೀತಿಯಾಗಿ ಮಾಡಲ್ಲ. ಕೆಲವೊಮ್ಮೆ ಮಾಡಿದರೆ ಏನು ಮಾಡಬೇಕು ಅಂತ ಕೇಳಿದಾಗ, ನಾವು ತಂದೆ ತಾಯಿಗಳಿಗೆ ವಿರುದ್ಧವಾಗಿ ನಿಂತ್ಕೊಳ್ಳೋಕ್ಕೆ ನಮಗೆ ಅಧಿಕಾರ ಇಲ್ಲ. ಯಾಕಂದರೆ ಈ ದೇಹ ಕೊಟ್ಟಿರೋರೇ ಅವರು, ಅವರೇ ಜಡ್ಜುಗಳು. ನಮ್ಮ ಜೀವನದ ನಿರ್ಧಾರ ಮಾಡುವಂಥವ್ರು ತಂದೆ ತಾಯಿಗಳೇ. ತಂದೆ ತಾಯಿಗಳಿಗೆ ವಿರುದ್ಧವಾಗಿ ನಾವು ಹೋಗಬೇಕು ಅಂತ ಎಲ್ಲೂ ಯಾರೂ ಹೇಳೋಕ್ಕೆ ಸಾಧ್ಯ ಇಲ್ಲ. ಅದರ ಬದಲು ಏನು ಮಾಡಬೇಕಪ್ಪ ಅಂತಂದರೆ, ನಾವು ಯಾವುದೋ ಪೂರ್ವಾರ್ಜಿತವಾದ ಪೂರ್ವ ಜನ್ಮದಲ್ಲಿ ಅವರಿಗೆ ನಾವು ಈ ರೀತಿ ಮಾಡಿದ್ವಿ, ಅದಕ್ಕೆ ನಮಗೆ ಈ ರೀತಿ ಅವರಿಂದ ಆಗ್ತಾ ಇದೆ ಅಂತ ತಿಳ್ಕೊಂಡು ಯಾವುದೋ ಒಂದು ಪಿತೃ ಸಂಬಂಧವಾದ ದೋಷಗಳೇ ಇದಕ್ಕೆ ಕಾರಣವಾಗಿರುತ್ತೆ. ಅಂತಹ ಪಿತೃದೋಷಗಳ ನಿವಾರಣೆಗೆ ತಂದೆ ತಾಯಿ ಜೀವಂತವಾಗಿದ್ದರೆ ಮಕ್ಕಳು ಮಾಡಬೇಕಾಗಿರೋದೇನಪ್ಪ ಅಂತಂದರೆ, ಗೋಮಾತೆಯನ್ನು ಪ್ರಾರ್ಥನೆ ಮಾಡಬೇಕು. ಹಸುವಿಗೆ ಬೆಲ್ಲ ಬಾಳೆಹಣ್ಣಾಗಲಿ ಅಥವಾ ಹಸಿ ಹುಲ್ಲಾಗಲಿ ತಿನ್ನಿಸ್ತಾ ಬರ್ತಾ ಇದ್ದರೆ ಆ ತಂದೆ ತಾಯಿಗಳು ಕೂಡ ಶಾಂತರಾಗ್ತಾರೆ. ಅವರು ವಿರುದ್ಧವಾಗಿರೋರು ಕೂಡ ನಿಮಗೆ ಪ್ರೀತರಾಗ್ತಾರೆ ತಂದೆ ಗೋಮಾತೆಯ ಸೇವೆಯನ್ನು ಮಾಡೋದ್ರಿಂದ. ತಂದೆ ತಾಯಿಗಳನ್ನು ನಾವು ಹೇಗೆ ನಡೆಸ್ಕೊಳ್ತೀವಿ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಚಿಕ್ಕಂದಿನಿಂದ ನಾವು ತಂದೆ ತಾಯಿಗಳಿಗೆ ವಿರುದ್ಧವಾಗಿ ನಡೆಯೋದು ಅಥವಾ ತಂದೆ ತಾಯಿಗಳ ಮಾತನ್ನು ನಾವು ಕೇಳದೇ ಇರೋದು, ಅವರಿಗೆ ನಾವು ನಮ್ಮ ಮೇಲೆ ಕಾನ್ಫಿಡೆನ್ಸ್ ಬರ್ದಿರೋ ಹಾಗೆ ನಡ್ಕೊಳ್ಳೋದು ಇದಕ್ಕೆ ಕಾರಣನೂ ಆಗಿರುತ್ತೆ. ಒಂದು ವೇಳೆ ನಾವೆಲ್ಲ ಸರಿಯಾಗೇ ನಡ್ಕೊಳ್ತಾ ಇದ್ದೀವಿ, ನಮಗೆ ಯಾವುದೇ ಸಮಸ್ಯೆ ಇಲ್ಲ, ಆದರೂ ಕೂಡ ತಂದೆ ತಾಯಿಗಳು ನಮಗೆ ಮೋಸ ಮಾಡಿಬಿಟ್ರು, ಏನು ಆಸ್ತಿ ಹಂಚೋದ್ರಲ್ಲಿ ಮೋಸ ಮಾಡಿದ್ರು, ಮತ್ತೊಂದರಲ್ಲಿ ಮೋಸ ಮಾಡಿದ್ರು ಅಂತಂದರೆ ಅದು ಮೋಸ ಆಗಲ್ಲ. ನಿಮ್ಮ ಮೇಲೆ ಅವ್ರಿಗೆ ಇವನು ಹೇಗೋ ದುಡ್ಕೊಂಡು ತಿಂತಾನೆ, ಆದರೆ ಇನ್ನೊಬ್ಬ ಮಗ ಅವನ ಅಪ್ರಯೋಜಕ, ಅವನಿಗೆ ಕೊಡಬೇಕು ಅನ್ನೋ ದೃಷ್ಟಿಯಲ್ಲಿ ಮಾಡಿದ್ರು ಮಾಡಿರ್ತಾರೆ. ಅದಕ್ಕಾಗಿ ತಂದೆ ತಾಯಿಗಳನ್ನು ವಿರೋಧ ಮಾಡೋ ಬದಲು, ತಂದೆ ತಾಯಿಗಳಿಗೂ ಹೇಳಿದ್ದೆ ನಾನು, ಮಕ್ಕಳ ಜೊತೆ ಜಗಳ ಆಡೋ ಬದಲು ನೀವು ಮೌನ ವ್ರತವನ್ನು ಆಚರಣೆ ಮಾಡಿ. ಅದನ್ನೇ ಇಲ್ಲೂ ಹೇಳ್ತೀನಿ. ನೀವು ತಂದೆ ತಾಯಿಗಳಿಗೆ ಶ್ರೇಯಸ್ಸನ್ನು ಕೋರ್ತಾ ಹೋಗಿ. ಅವರಿಗೆ ಅವರ ಮನಸ್ಸ ಸ್ಥಿತಿ ಯಾವ ರೀತಿ ಇರುತ್ತೆ ಅಂತ ನಾವು ಹೇಳ್ಕೊಳಕ್ಕಾಗೋದಿಲ್ಲ. ಅಂತಹ ಸಂದರ್ಭದಲ್ಲಿ ಗೋಮಾತೆಯನ್ನು ಪ್ರಾರ್ಥನೆ ಮಾಡ್ತಾ ಹೋಗಿ. ಲಲಿತಾ ಮಹಾತ್ರಿಪುರ ಸುಂದರಿ, ಲಲಿತಾ ಸಹಸ್ರನಾಮ ಇದೆಯಲ್ಲ, ಇದು ಅತ್ಯುತ್ತಮವಾದ ಫಲದಾಯಕವಾಗಿರುವಂಥದ್ದು. ತಂದೆ ತಾಯಿಗಳಿಗೆ ಮಕ್ಕಳ ವಿರುದ್ಧವಾದರೆ ಏನು ಮಾಡಬೇಕು ಅನ್ನೋದನ್ನು ಹೇಳ್ಕೊಟ್ಟಿದ್ದೀನಿ. ಹಾಗೆ ತಂದೆ ತಾಯಿಗಳು ಮಕ್ಕಳಿಗೆ ವಿರುದ್ಧವಾಗಿ ಮೋಸ ಮಾಡ್ತಾ ಇದ್ದರೆ ಮಕ್ಕಳು ಲಲಿತಾ ಸಹಸ್ರನಾಮವನ್ನು ಕೇಳ್ತಾ ಬನ್ನಿ ಮನೆಯಲ್ಲಿ. ಸಾಕಷ್ಟು ಜನ ಹೆಣ್ಮಕ್ಳಿಗೆ ಹೇಳ್ತೀನಿ, ನಮ್ಮ ಮತ್ತೆ ನನ್ನ ಮಾತೇ ಕೇಳಲ್ಲ ಅಂದಾಗ ನೀನು ಸುಮ್ಮನೆ ಲಲಿತಾ ಸಹಸ್ರನಾಮ ಕೇಳಮ್ಮ, ಎಷ್ಟು ಅನುಕೂಲ ಆಗುತ್ತೆ ನೋಡು ಅಂತ. ವಾಪಸ್ ಬಂದು ಹೇಳಿರ್ತಾರೆ, ನಮ್ಮ ಅತ್ತೆ ಇವಾಗ ತುಂಬ ಶಾಂತರಾಗಿದ್ದಾರೆ ಅಂತಹ ಒಂದು ವ್ಯವಸ್ಥೆಯನ್ನು ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ತಂದೆ ತಾಯಿಗಳನ್ನು ವಿರೋಧ ಮಾಡಿಕೊಂಡು ಅವರಿಗೆ ಕೆಟ್ಟದ್ದಾಗಲಿ ಅಂತಾಗಲಿ, ಅವ್ರನ್ನ ಮಾತಾಡಿಸ್ದಿರ ಇರುವಂಥದ್ದಾಗಲಿ ಯಾವುದು ಮಾಡೋಕ್ಕೆ ಹೋಗಬೇಡಿ. ಕ್ಷಣಕಾಲ ಆ ಪಾಸಿಂಗ್ ಕ್ಲೌಡ್ಸ್ ಅಂತ ಆ ಸಮಯದಲ್ಲಿ ತಂದೆ ತಾಯಿ ವಿರುದ್ಧವಾಗಿದ್ದರೂ ಕೂಡ ತಂದೆ ತಾಯಿಗಳು ಯಾವತ್ತೂ ಮಕ್ಕಳ ಏಳಿಗೆಯನ್ನೇ ಬಯಸ್ತಾರೆ ಬಿಟ್ಟು ಬೇರೆ ಬಯಸೋದಿಲ್ಲ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.